Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಮೀನಾಕ್ಷಿ ಟೆಂಪಲ್ ಹೋಗ್ತಾ ಇದ್ವಿ. ನಾನು ಲಾಸ್ಟ್ ವೀಡಿಯೋಸಲ್ಲೇ ಹೇಳಿದ್ದೆ, ಒಂದು ಹರಕೆ ಇತ್ತು ತೀರಿಸ್ಬೇಕು ಅಂತ. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಇವಾಗ ಇನ್ನೂ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ. ಮನೇಲಿ ಪೂಜೆ ಎಲ್ಲ ಆಯಿತು. ಶುಕ್ರವಾರ ಇವತ್ತು. ಸುನಿ ಒಂದು ಸ್ಯಾರಿ ಕೊಡ್ತೀನಿ ಅಂತ ಅಂದ್ಕೊಂಡಿದ್ರು. ಆ್ಯಂಡ್ ನಾನು ವೀರು ಪ್ರೆಗ್ನೆಂಟ್ ಆದಾಗ ಫೈಬ್ರಾಯ್ಡ್ ಇದೆ ಅಂತ ಹೇಳಿದಾಗ ಏನೂ ಆಗಬಾರ್ದು ಪಾಪುಗೆ, ಚೆನ್ನಾಗೆ ಹೆಲ್ದಿಯಾಗೆ ಹುಟ್ಲಿ ಅಂದ್ಬಿಟ್ಟು ಅದು ನೀವು ಮೀನಾಕ್ಷಿ ಟೆಂಪಲ್ಗೆ ಹೋಗಿದ ತಕ್ಷಣ ಆ ದೇವ್ರನ್ನ ನೋಡಿದ ತಕ್ಷಣ ಮೂಗ್ಬಟ್ಟು ಒಂಥರ ಎದ್ದಿ ಕಾಣಿಸ್ತಾಯಿತ್ತು. ಸೊ ನಾನು ಒಂದು ಮೂಗ್ಬಟ್ಟು ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಅದೆರಡನ್ನೂ ತೊಗೊಂಡು ಇವತ್ತು ಹೋಗಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ. ಆ್ಯಂಡ್ ಇವು ನೋಡಿ, ಏನು ಗುಮಾ ಗುಮಾ
ಏಯ್ ಥೋ, ನಾಯಿ ಥರ ಎತ್ಕೊಂಡಿದ್ಯಲ್ಲ.
ಅದು ಕೂಗೋದು ಮಂಗ್ನೆ. ಇಲ್ಲಿ ನೋಡು, ಬಾ ಬಾ ಬಾ. ಅವನಿಗೆ ಗುಮ್ಮ ಮಾಡಬೇಕು, ಐಡೆನ್ಸಿಕ್ ಮಾಡಬೇಕು. ಇಲ್ಲಿ ಅಲ್ಲಿ ನೋಡಿ, ಇಲ್ಲಿ ಅವನು ರೆಡಿ, ನಾನು ರೆಡಿ. ಎಲ್ಲರೂ ತಲೆ ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಡ್ತೀವಿ. ಆ್ಯಂಡ್ ನಿನ್ನೆ ಸೀರೆ ಬಂದಿದ್ದು, ಆ್ಯಂಡ್ ನಾವು ಆಚೆ ಹೋಗಿ ಒಂದಷ್ಟು ಮಡ್ಲಕ್ಕಿಗೆ ಐಟಮ್ ಎಲ್ಲ ತಂದಿದ್ದು ಒಂದು ಚಿಕ್ಕದು ಒಂದು ವೀಡಿಯೋ ಇದೆ, ಜಾಸ್ತಿ ಇಲ್ಲ, ಒಂದು ನಿಮಿಷನೂ ಇಲ್ಲ ಅನಿಸುತ್ತೆ. ಸೊ ಅದಿದೆ, ಅದನ್ನ ಹೋಗಿ ನೋಡ್ಕೊಂಬನ್ನಿ. ಅದಾದಮೇಲೆ ನಾನು ಟೆಂಪಲ್ಗೆ ಹೋಗಿದ್ದು ಅದನ್ನೆಲ್ಲ ವ್ಲಾಗ್ನ ಮಾಡ್ತೀನಿ. ಆ್ಯಂಡ್ ನಾನು ಸಿಂಪಲಾಗಿ ರೆಡಿಯಾಗಿದ್ದೀನಿ, ಈ ಕುರ್ತಾ ಹಾಕ್ಕೊಂಡು, ಬೇರೆ ಏನೂ ಇಲ್ಲ. ಆ್ಯಂಡ್ ಸುನಿ ಕೂಡ ರೆಡಿ. ಅವರೆಲ್ಲ ಐಟಮ್ ಎಲ್ಲ ಎತ್ಕೊಂಡು ಹೋಗೋಕ್ಕೆ ಪ್ಯಾಕಿಂಗಿಗೆ ಮಾಡ್ತಾಯಿದ್ದಾರೆ. ಆ್ಯಂಡ್ ವೀರು ಬೂಬು ಹೋಗೋಣ ಅಂತ ಫುಲ್ ರೆಡಿ. ಹೋಗೋಣ, ಬೂಮ್ ಬೂಮ್ ಹೋಗೋಣ ಅಂತ. ಸರಿ ಹೋಗೋಣ ಬನ್ನಿ.
ಓಕೆ ಗೈಸ್, ನೋಡ್ಬೋದು ಸೀರೆ ಬಂದಿದೆ. ಒಂದು ಸ್ವಲ್ಪ ವಾಯ್ಸ್ ಓವರಲ್ಲಿ ಡಿಸ್ಟರ್ಬೆನ್ಸ್ ಇರುತ್ತೆ. ಸುನಿ ವೀರು ಇಬ್ಬರು ಎದ್ಬಿಟ್ಟು ಪಕ್ಕದಲ್ಲೇ ಕೂತಿದ್ದಾರೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಂದರೆ ಸ್ಯಾರಿನ ನಾವು ಪ್ಯೂರ್ ಕಾಂಜೀವರಂ ಸ್ಯಾರಿನ ಈ ಮಗ್ಗದಲ್ಲಿ ನೇಯ್ತಾರಲ್ಲ ಆ ಥರ ಅಲ್ಲಿ ಗೋಲ್ಡ್ ಜರಿ ಹಾಕಿಸಿ ನೇಯಿಸಿರೋದು. ಪರ್ಟಿಕ್ಯುಲರಾಗಿ ಇದೇ ಥರ ಸ್ಯಾರಿ ಬೇಕು ಅಂತ ನಾವು ನೇಯಿಸಿದ್ದು. ಆ್ಯಂಡ್ ಅವ್ನ ಸುನಿಗೆ ದೇವ್ರಿಗೆ ಈ ಥರದ್ದೇ ಕೊಡಬೇಕು ಆ್ಯಂಡ್ ಎಷ್ಟೇ Costly ಆದರೂ ಪರವಾಗಿಲ್ಲ ಅನ್ನೋ ಥರ ಇತ್ತು. ಸೊ ಸರಿ ಅಂದ್ಬಿಟ್ಟು ಆ್ಯಂಡ್ ಕಲರ್ಸು ಗ್ರೀನ್, ಯೆಲ್ಲೋ ಇಲ್ಲ ರೆಡ್ ಕೊಡ್ಬೋದು ಅಂತ ಹೇಳಿದರು. ನಾವು ಫಸ್ಟು ಗ್ರೀನ್ ಅಂದ್ಕೊಂಡ್ವಿ, ಆಮೇಲೆ ಯೆಲ್ಲೋ ವಿತ್ ಗೋಲ್ಡ್ ಫಿನಿಶ್ ಹೆಂಗಿದ್ರು ಗೋಲ್ಡ್ ಜರೀಲಿ ತೊಗೊಳೋದು ತುಂಬ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾವು ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಸ್ಯಾರಿ ತೋರಿಸ್ತೀನಿ. ಆ್ಯಂಡ್ ನಂಗೆ ಸಖತ್ ಇಷ್ಟ ಆಯಿತು. ಸುನಿಗೂ ಅಷ್ಟೇ ಫುಲ್ ಖುಷಿ ಆಗೋಯ್ತು ಸ್ಯಾರಿ ತೆಗ್ದು ನೋಡಿದ ತಕ್ಷಣ. ಅವ್ರ ಮುಖದಲ್ಲಿ ಆ ಸ್ಮೈಲ್ ನೀವು ಕೂಡ ನೋಡ್ಬೋದು. ಆಮೇಲೆ ನಾನು ಸುಮ್ಮನೆ ರೇಗಿಸ್ತಾ ಇದ್ದೆ, ನನಗೆ ನೀನು ಇಷ್ಟು Costly ಸೀರೆ ಇನ್ನೂ ಕೊಡಿಸಿಲ್ಲ ಅಂತ. ಅವ್ರು ನೆಕ್ಸ್ಟ್ ಕೊಡಿಸ್ತೀನಿ, ಫಸ್ಟು ಮೀನಾಕ್ಷಮ್ಮಂಗೆ, ಆಮೇಲೆ ನೀನು ಕೊಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಬಟ್ ಸ್ಯಾರಿ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಸ್ಯಾರಿ ಎಲ್ಲಿ ತೊಗೊಂಡಿದ್ದು ಆ್ಯಂಡ್ ಯಾವ್ದಾದ್ರು ಮದುವೆ ಗಿದ್ವೆಗೆ ತೊಗೊತೀನಿ ಅಂದರೆ ಸ್ವಲ್ಪ Costly ಆದರೂ ಪರವಾಗಿಲ್ಲ ಅಂದರೆ ಅವ್ರು ಡೀಟೇಲ್ಸ್ ಕೊಡಿ ಅಂದರೆ ನಾನು ಶೇರ್ ಮಾಡ್ತೀನಿ, ಕೇಳಿ ನೀವು. ಆ್ಯಂಡ್ ದೊಡ್ಡ ಬಾರ್ಡರ್ ಆ್ಯಂಡ್ ತುಂಬ ರಿಚಾಗಿ ಆ್ಯಂಡ್ ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಇದು ಸ್ವಲ್ಪ ಈ ವೀರು ನಾಮಕರಣದಲ್ಲಿ ನನ್ನ ಸ್ಯಾರಿ ನೋಡಿದರೆ ನೀವು ಆ ಥರನೇ ಬರುತ್ತೆ, ಬಟ್ ಇದು ಇನ್ನೊಂಚೂರು ಡಿಫ್ರೆಂಟ್. ಇದು ಸುಮ್ ಇದಿನ್ನ ಸಖತ್ತಾಯಿತು ಕಲರು ಆ್ಯಂಡ್ ಇದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಆ ಸ್ಯಾರಿನ ಸೆಲೆಕ್ಟ್ ಮಾಡಿ ದೇವ್ರಿಗೆ ಅಂತ ತೊಗೊಂಡಿದ್ದು. ಆ್ಯಂಡ್ ನಾನು ಒಂದು ಮೂಗ್ಬಟ್ಟು ತೊಗೋಬೇಕಂತ ಇದ್ದೆ. ಮೂಗ್ಬಟ್ಟು ತೊಗೊಬರೋಕ್ಕೆ ಹೋದಾಗ ನಾನು ವೀಡಿಯೋನೇ ಮಾಡಿಲ್ಲ, ಬಟ್ ತಂದಮೇಲೆ ಸುನಿಗೆ ತೋರಿಸ್ದೆ ಯಾವ ಥರ ಮೂಗ್ಬಟ್ಟು ತಂದಿದ್ದೀನಿ ಅಂತ. ಅದನ್ನು ಕೂಡ ನೀವು ಇವತ್ತಿನ ವೀಡಿಯೋದಲ್ಲಿ ನೋಡ್ಬೋದು. ಸ್ಯಾರಿ ನಮಗೆ ಟೂ ಡೇಸಲ್ಲಿ ಸಿಕ್ತು. ಸೊ ನಾವು ಅಂದ್ಕೊಂಡಿದ್ವಿ ಮಂಡೇ ಹೋಗಿ ಕೊಡೋಣ ಅಂತ, ಬಟ್ ನಮಗೆ ಥರ್ಸ್ಡೇನೇ ಸಿಕ್ತು ಸ್ಯಾರಿ. ಸೊ ಫ್ರೈಡೇ ಹೋಗಿ ಕೊಡೋಣ, ಫ್ರೈಡೇ ತುಂಬಾ ಹೆಣ್ದೇವ್ರಿಗೆಲ್ಲ ಸ್ಪೆಷಲ್ ಅಲ್ವಾ, ಸೊ ಶುಕ್ರವಾರನೇ ಕೊಟ್ಟು ಬರೋಣ, ಪೂಜೆನೂ ಮಾಡಿಸ್ಕೊಂಡು ಬರ್ಬೋದು ಅಂದ್ಬಿಟ್ಟು ನೆಕ್ಸ್ಟ್ ಡೇನೇ ಹೋಗೋಣ ಅಂದ್ಬಿಟ್ಟು ಒಂದಷ್ಟು ಈಗ ಸ್ಯಾರಿ ಜೊತೆಲಿ ಮಡ್ಲಕ್ಕಿ ಐಟಮ್ಸ್ ಎಲ್ಲ ಕೊಡಬೇಕಲ್ವ, ಅದನ್ನು ತೊಗೊಂಡು ಹೋಗೋಣ ಅಂತ ಬಂದಿದ್ವಿ. ನಾನು ಮತ್ತು ಸುಭಾ ಬಂದಿದ್ವಿ. ಇಲ್ಲಿ ನಾನು ಅಂಕಲ್ಗೆ ಮಡ್ಲಕ್ಕಿಗೆ ಏನೇನು ಕೊಡಬೇಕು ಎಲ್ಲ ಕೊಡಿ ಅಂಕಲ್ ಅಂತ ಹೇಳ್ತಾ ಇದ್ದೆ. ಆ್ಯಂಡ್ ಕಾಯಿ ಕೊಬ್ಬರಿ ಕಟ್ ಮಾಡ್ತಾಯಿದ್ರು, ಫುಲ್ ಕೊಬ್ಬರಿನೇ ಕೊಟ್ಬಿಡಿ ಅಂದೆ. ಇಲ್ಲ ಇಲ್ಲ, ಅರ್ಧ ಕೊಬ್ಬರಿ ಕೊಡಬೇಕು, ಫುಲ್ ಕೊಡಬಾರ್ದು. ಈಗ ಏನಾದ್ರು ಕೊಬ್ಬರಿ ಹಾಳಾಗಿದ್ದರೆ ಗೊತ್ತಾಗಲ್ಲ ಅಲ್ವಾ, ಕುಯ್ದರೆ ಗೊತ್ತಾಗುತ್ತೆ. ಆ್ಯಂಡ್ ಮಡ್ಲಕ್ಕಿಗೆ ಅರ್ಧನೇ ಕೊಡೋದು ಅಂತ ಹೇಳ್ತಾಯಿದ್ರು. ಸೊ ನನಗೆ ಗೊತ್ತಿಲ್ಲ ಫಸ್ಟ್ ಟೈಮು ಏನೇನು ಕೊಡೋದು, ಅಕ್ಕಿ, ಆಮೇಲೆ ಬೆಲ್ಲ, ಆಮೇಲೆ ಬಳೆ, ಆಮೇಲೆ ಅರಿಶಿನ ಕುಂಕುಮ ಅದೆಲ್ಲ ಅವರು ಪ್ಯಾಕ್ ಮಾಡಿ ಕೊಟ್ಟರು ಚೆನ್ನಾಗೆ. ಆ್ಯಂಡ್ ಸೀರೆ ಇಲ್ಲೂ ಸಿಗುತ್ತೆ ಅಂದರು, ಬಟ್ ನಾವಿಲ್ಲ, ನಾವು ಬೇರೆ ಕಡೆನೇ ನಮಗೆ ಬೇಕಾಗಿರೋ ಥರ ಸ್ಯಾರಿ ತೊಗೊಂಡ್ವಿ. ಈಗ ಸ್ಯಾರಿನೇ ಕೊಡಬೇಕಂತ ಇಲ್ಲ, ಬ್ಲೌಸ್ ಪೀಸ್ ಕೂಡ ಕೊಡ್ಬೋದು ಅಂತ ಅವರು ಹೇಳ್ತಾಯಿದ್ರು. ಸೊ ದೇವ್ರೇನು ಕೇಳಲ್ಲ ಅಮ್ಮ, ಹಿಂಗೆ ಹಿಂಗೆ ಕೊಡಬೇಕು ಅಂತ, ಬಟ್ ನಾವು ಏನು ಅಂದ್ಕೊಂಡಿರ್ತೀವಿ ಹಂಗೆ ಕೊಡೋದು ಅಷ್ಟೇ. ಇವಾಗ ನೀವು ಮೂಗ್ಬಟ್ಟು ಕೊಡ್ತಾಯಿದ್ದೀರಾ, ಒಬ್ರೊಬ್ರು ಬೇಕಾದ್ರೆ ಚಿನ್ನದ ಕಿರೀಟನೇ ಮಾಡ್ಸಾಕ್ಬೋದು, ಹಂಗೆ ಅವ್ರವ್ರ ಶಕ್ತಿ ಎಷ್ಟಿರುತ್ತೆ ಅಂದರೆ ಅವ್ರು ಏನು ಅಂದ್ಕೊಂಡಿರ್ತಾರೆ ಆ ಥರ ಮಾಡಾಕ್ತಾರೆ ಅಷ್ಟೇ. ಬಟ್ ದೇವ್ರೇನು ಕೇಳಲ್ಲ ಅಂತ ಹೇಳ್ತಾಯಿದ್ರು. ನಾನು ಹೌದು ಅಷ್ಟೇ, ನಾವೇನೋ ಹರಕೆ ಹೊತ್ಕೊಂಡಿರ್ತೀವಿ, ಸೊ ಅದಕ್ಕೆ ಕೊಟ್ಬಿಟ್ಟು ಬರ್ತೀವಿ ಅಂತ ಅಲ್ಲೂ ಮಾತಾಡಿಕೊಂಡು ಎಲ್ಲ ಐಟಮು ಇಸ್ಕೊಂಡು ಮನೆಗೆ ಬಂದೆ. ನಾನು ಮೂರು ಕಡೆ ಹರಕೆ ಹೊತ್ಕೊಂಡಿದ್ದೆ. ಒಂದು ಚಾಮುಂಡೇಶ್ವರಿ, ಆಮೇಲೆ ಒಂದು ವೀರಭದ್ರ ಸ್ವಾಮಿ ನಮ್ಮ ಕನಕಪುರದಲ್ಲಿ, ಆ್ಯಂಡ್ ಇನ್ನೊಂದು ಮೀನಾಕ್ಷಿ. ಮೂರನ್ನು ತೀರಿಸ್ಬಿಟ್ಟಿದ್ದೀನಿ. ಒಂಥರ ಖುಷಿ ಅನಿಸುತ್ತೆ. ಅದು ಭಯ ಇರುತ್ತೆ ಇವಾಗ ಪ್ರೆಗ್ನೆನ್ಸಿ ಅಂದಾಗ, ಅದರಲ್ಲೂ ಫೈಬ್ರಾಯ್ಡ್ ಅಂದಿದ ತಕ್ಷಣವೇ ಒಂಥರ ಭಯ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ. ಸೊ ಆವಾಗ ದೇವ್ರ ಹತ್ರ ಬೇಡ್ಕೊಳ್ಳೋದು, ಇನ್ನೇನು ಒಂದು ಒಂಥರ ಶಕ್ತಿ ಅಷ್ಟೆ. ಏನೋ ನಂಬಿಕೆ, ನೀವು ಇಷ್ಟಪಡೋ ದೇವ್ರ ಹತ್ರ ಬೇಡ್ಕೋಬೇಕು. ನಾವು ಅಮ್ಮನೂ ಅಷ್ಟೇ ಒಂದು ಎರಡು ಮೂರು ಕಡೆ ಬೇಡ್ಕೊಂಡು ಹರಕೆ ಕಟ್ಕೊಂಡಿದ್ರು. ಸೊ ನಾನು ಹಂಗೆ ಒಂದು ಮೂರು ಕಡೆ ನಾವು ನಂಬೋ ದೇವರು ಆ್ಯಂಡ್ ಅಲ್ಲಿ ನಾವು ಕೂಡ ಹರಕೆ ಕಟ್ಕೊಂಡಿದ್ವಿ. ಎಲ್ಲ ಚೆನ್ನಾಗಾಯಿತು, ವೀರು ಕೂಡ ಆರೋಗ್ಯವಾಗಿದ್ದಾನೆ. ಆ್ಯಂಡ್ ಎಲ್ಲ ಆದಮೇಲೆ ಒಂದೊಂದೇ ತೀರ್ಸ್ಕೊಂಬಂದ್ವಿ. ಆ್ಯಂಡ್ ಇದೇ ಗಂದಿಗೆ ಅಂಗಡಿ, ಇಲ್ಲಿ ಎಲ್ಲ ಐಟಮು ಸಿಗುತ್ತೆ. ಆ್ಯಂಡ್ ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ತೋರಿಸಿದೆ ಅಲ್ಲ, ಆಂಜನೇಯ ದೇವಸ್ಥಾನ ವೀರುಗೆ ಯಂತ್ರ ಕಟ್ಟಿಸಿದೆ ಅಂತ, ಆದರೂ ಆಪೋಸಿಟೇ ಇರೋದು.
ಬಳೆ ವೀಳ್ಯದೆಲೆ, ಬಾಳೆಹಣ್ಣು, ಇದೆಲ್ಲ ಅಕ್ಕಿ, ಬೆಲ್ಲ
ಲಡ್ಡು.
ತಗೋ
ಏನು ನನಗೇನೆ ಕೊಡ್ತೀವಿ?
ನೋಡು.
ಇಡು.
ಏನದು?
ಲಡ್ಡು ಚೆನ್ನಾಗೈತೆ.
ಹ್ಞೂ ಗೋಲ್ಡದ್ದು ಮೂಗ್ಬಟ್ಟು ಚೂರು ದೊಡ್ಡದಾಗಿರಲಿ, ದೇವ್ರಿಗಲ್ವಾ, ಚಿಕ್ಕದಾಗಿಟ್ರೆ ಅಷ್ಟು ಕಾಣಿಸಲ್ಲ. ಇದೊಂದು ಒಂದೇ ಪೀಸ್ ಇದ್ದಿದ್ದಲ್ವ, ಸ್ವಲ್ಪ ಯೂನಿಕ್ಕಾಗಿ ಚೆನ್ನಾಗಿತ್ತು, ಅದಕ್ಕೆ ಅದ ತೊಗೊಂಡೆ. ಚೆನ್ನಾಯ್ತಲ್ಲ?
ಹ್ಞೂ.
ವೀರು ಸೂಪರ್ ಸೂಪರ್ ಮಾಡಪ್ಪ, ಹೆಂಗೆ ಮಾಡೋದು? Super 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 super. ಏನೋ ಬೇಕಂತ, ಏನು ಬೇಕು ನಿನಗೆ? ಕೊಡು ಲಾಡು ಅವನಿಗೊಂಚೂರು.
ತಿರುಪತಿ ಲಡ್ಡು ಫಸ್ಟ್ ಟೈಮ್ ತಿಂತಾ ಇದ್ದೆ.
ಹ್ಞೂ
ಏನ?
ಸೊ ವೀರು ಫಸ್ಟ್ ಟೈಮ್ ತಿಂತವನೆ ಅಂತ. ಹ್ಞೂ ಸೀರೆ ಎಲ್ಲ ರೆಡಿ ಆಯಿತು. ಒಂದು ಬೆಳಗ್ಗೆ ಒಂದು ತಟ್ಟೆಗೆ ಇಟ್ಕೊಂಡು ಎತ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಬಾಯಿ ತೆಗಿತಾವ ನೋಡಿ ಸ್ವೀಟ್ಗೆ. ಚೆನ್ನಾಗಾಯ್ತಾ?
ಸರಿಯಾ?
ತಿರುಪತಿ ಲಡ್ಡು ಯಾರು ಚೆನ್ನಾಗಿಲ್ಲ ಅಂತಾರಲ್ಲ.
ಸೂಪರ್. ಯಾರು ಕೊಟ್ಟಿದ್ದು?
ಮೇಲ್ಗಡೆ ಒಂದು.
ಆ್ಯಂಡ್ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ವೀರುಗೆ ಬೆಳಗ್ಗೆ ಟೆಂಪಲ್ಗೆ ಹೋಗ್ಬೇಕಿತ್ತಲ್ವ, ಸೊ ಅವ್ನಿಗೊಂಚೂರು ರಾಗಿ ಸರಿನ ತಿನ್ಸ್ಕೊತಾ ಇದ್ದೀನಿ. ಸ್ವಲ್ಪ ಹಾಲು ಕೊಟ್ಟೆ, ಯಾಕೋ ತಿಂದಿಲ್ಲ. ಅವ್ನಿಗೊಂಚೂರು ಟಿ ವಿಲಿ ಇವಾಗ ಏನಂದರೆ ಅನಿಮಲ್ಸು ಇಲ್ಲಾಂದರೆ ರೇಚಲ್ ಅದು ಯಾವುದಾದ್ರೂ ಹಾಕ್ಕೊಟ್ಬಿಟ್ಟು ಮೆತ್ತಗೆ ತಿನ್ನಿಸ್ಬಿಡ್ತೀನಿ. ಒಂದೊಂದ್ಸತಿ ಓಡಾಡ್ಕೊಂಡು ತಿಂತಾನೆ, ಒಂದೊಂದ್ಸತಿ ರಾಕರಲ್ಲಿ ಅವ್ನು ಕುತ್ಕೊಂಡು ತಿನ್ನೋಕ್ಕೆ ಇಷ್ಟಪಡ್ತಾನೆ. ಮುಂಚೆ ನಾನೇ ಅದರಲ್ಲಿ ಲಾಕ್ ಮಾಡಿ ಕುಡಿಸ್ತಾ ಇದ್ದೆ, ಇವಾಗ ಅವನೇ ಬಂದು ಕುತ್ಕೊಂಡ್ಬಿಡ್ತಾನೆ ಅದರಲ್ಲಿ. ಸೊ ಒಂಥರ ರೂಢಿ ಆಗ್ಬಿಟ್ಟಿದ್ದಾನೆ. ಸೊ ಹಂಗೆ ಹೆಂಗೋ ಅವನಿಗೆ ಫಸ್ಟು ತಿನ್ನಿಸ್ಕೊಂಡ್ಬಿಟ್ಟೆ. ನಾನು ಸ್ನಾನ ಆಗಿತ್ತು. ಅದಾದಮೇಲೆ ಅವನಿಗೂ ಕೂಡ ಸ್ನಾನ ಮಾಡಿಸ್ಕೊಂಬಂದು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ಹಾಕಿಟ್ಟಿದ್ದೆ. ಆ್ಯಂಡ್ ಸುನಿ ಕೂಡ ಫ್ರೆಶ್ ಆಗಿ ಬಂದರು. ಆ್ಯಂಡ್ ಇವಾಗ ಪೂಜೆ ಮಾಡಿಬಿಟ್ಟು ಮನೇಲಿ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ. ಆ್ಯಂಡ್ ಕೆಲ್ಸದ ಆಂಟಿ ಕೂಡ ಬೇಗನೆ ಬಂದಿದ್ದರು. ಅವ್ರಿಗೆ ನಾನು ಈ ಥರ ಎಲ್ಲರೂ ಹೋಗಬೇಕು ಅಂತ ಅಂದರೆ ಹಿಂದಿನ ದಿನವೇ ಫೋನ್ ಮಾಡಿ ಹೇಳ್ಬಿಟ್ಟಿರ್ತೀನಿ, ಸ್ವಲ್ಪ ಬೇಗ ಬನ್ನಿ ಅಂತ. ಇಲ್ಲಾಂದರೆ ನಿಧಾನಕ್ಕೆ ಬರ್ತಾರೆ. ಪಾಪು ಇರ್ತಾನಲ್ಲ, ಅವ್ನು ಎದ್ದೇಳೋದು ಲೇಟ್ ಇರುತ್ತೆ. ಆ್ಯಂಡ್ ನಾವು ಕೂಡ ಸ್ವಲ್ಪ ಲೇಟಾಗೆ ಟಿಫನ್ ಎಲ್ಲ ಮಾಡಿದ್ಮೇಲೆ ಬಂದು ಕ್ಲೀನ್ ಮಾಡ್ಕೋತಾರೆ. ಸೊ ಹಾಗಾಗಿ ಈ ಥರ ಎಲ್ಲರೂ ಹೋಗಬೇಕು ಅಂತ ಅಂದರೆ ಬೆಳಗ್ಗೆನೆ ಬಂದ್ಬಿಟ್ಟಿರ್ತಾರೆ, ಏಳು ಏಳುವರೆಗೆಲ್ಲ ಕ್ಲೀನ್ ಮಾಡಿಕೊಂಡು ಹೋಗ್ತಾರೆ. ಆ್ಯಂಡ್ ಇವತ್ತು ನಮ್ಮಪ್ಪ ಹೂವು ಕಟ್ಕೊಟ್ಟಿದ್ರು ನಮ್ಮ ದೇವರಿಗೆ ಮತ್ತು ಬಾಗಿಲಿಗೆ. ಸುನಿ ಅದನ್ನೇ ಹಾಕೊಡ್ ಹಾಕ್ತಾ ಇದ್ದಾರೆ. ಆ್ಯಂಡ್ ವೀರುಗೆ ಈ ಥರದ್ದು ಒಂದು ರಾಂಪರ್ ಹಾಕಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರದ್ದು ಒಂದು ಮೂರು ನಾಲ್ಕು ತರಿಸಿದ್ದೆ, ಒಂಥರ ಕ್ಯೂಟಾಗಿ ಕಾಣಿಸ್ತಾನೆ. ಅದಕ್ಕೊಂದು ಬೋ ಕೂಡ ಕೊಟ್ಟಿದ್ರು. ಈ ಥರದ್ದು ಇವಾಗ ಹಾಕ್ಬೋದಷ್ಟೇ, ಇನ್ನೊಂದು ಎರಡು ಮೂರು ವರ್ಷ ಹೋದರೆ ಈ ಥರದ್ದು ಹಾಕೋಕ್ಕೆ ಆಗೋದಿಲ್ಲ. ಸೊ ಹಾಕೋಕ್ಕೆ ನನಗೆ ಇಷ್ಟ. ಈ ಥರದ್ದೆಲ್ಲ ಒಂಥರ ಕ್ಯೂಟ್ ಕ್ಯೂಟ ಕ್ಯೂಟ್ ಕ್ಯೂಟಾಗಿ ಕಾಣಿಸುತ್ತೆ. ಡಂಗ್ರಿ, ರಾಂಪರ್, ಒನ್ಸೀಸ್ ಎಲ್ಲ ಸಖತ್ತಾಗಿರುತ್ತೆ. ಸೊ ಆ್ಯಂಡ್ ಸಮ್ಮರ್ಗೂ ಕೂಡ ಚೆನ್ನಾಗಿರುತ್ತೆ. ಮೆಟೀರಿಯಲ್ ತುಂಬ ಚೆನ್ನಾಗಿತ್ತು, ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಇತ್ತು. ಸೊ ಅವನಿಗೂ ಯಾವುದೇ ರೀತಿ ಇರಿಟೇಷನ್ ಏನೂ ಆಗಲ್ಲ ಅಂದ್ಬಿಟ್ಟು ಅದನ್ನು ಹಾಕಿದ್ದೆ. ಆ್ಯಂಡ್ ಒಂದು ಕಡೆ ಸುಮ್ಮನೆ ಇರಲ್ಲ ಅವನು, ಎಷ್ಟು ಕಿತಾಪತಿ ಗೊತ್ತಾ, ಎಲ್ಲ ಕಡೆ ಹತ್ತುತ್ತಾನೆ. ನಮ್ಮ ಟಿ ವಿ ಸ್ಟ್ಯಾಂಡ್ ಮೇಲೆ ಹತ್ಬಿಟ್ಟು ಕೂತ್ಕೊಂಡು ಟಿ ವಿ ಎಲ್ಲ ಎಳ್ಯಕ್ಕೆ ಹೋಗ್ತಾನೆ. ಈ ನಡುವೆ ಅಂತೂ ಸಖತ್ ಆ್ಯಕ್ಟಿವ್ ಆಗಿ ಓಡಾಡ್ಕೊಂಡಿರ್ತಾನೆ. ಊಟ ಮಾತ್ರ ಸ್ವಲ್ಪ ಕಮ್ಮಿ ತಿನ್ನೋದು, ಬಟ್ ಬೇರೆದೆಲ್ಲ ಆ್ಯಕ್ಟಿವ್ ಆಗಿ ಚೆನ್ನಾಗಿರ್ತಾನೆ. ಆ್ಯಂಡ್ ಫೋನ್ ಇಟ್ಕೊಂಡು ಅಲೋ ಅಲೋ ಆ ಆ ಅನ್ನೋದು ಎಲ್ಲ ಮಾತಾಡ್ತಾನೆ. ಆ್ಯಂಡ್ ಎಷ್ಟೊಂದು ವರ್ಡ್ಸ್ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಒಂಥರ ಅವನ್ನ ನೋಡೋದೇ ಒಂಥರ ಖುಷಿ ಮನೇಲಿ. ಆ್ಯಂಡ್ ಪ್ರತಿ ವಾರ ಅವನ್ನ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ. ಆ್ಯಂಡ್ ಪ್ರತಿದಿನ ಅವನ್ನ ಆಚೆ ಕರ್ಕೊಂಡು ಹೋಗ್ತೀನಿ. ನಾವೇ ಮುಂಚೆ ಡೈಲಿ ಆಚೆ ಹೋಗ್ತಿರ್ಲಿಲ್ಲ. ಆ್ಯಂಡ್ ಟೆಂಪಲ್ಲು ಅಷ್ಟೇ ನಾವು ಲವ್ ಮಾಡುವಾಗ ಆ್ಯಂಡ್ ಸ್ವಲ್ಪ ದಿನ ಹೋಗು ಹೋಗ್ತಾ ಇದ್ವಿ ವೀಕೆಂಡ್ ವೀಕೆಂಡ್. ಆಮೇಲೆ ಆಮೇಲೆ ಸ್ವಲ್ಪ ಯಾಕೋ ಬ್ರೇಕ್ ಆಗಿಬಿಟ್ಟಿತ್ತು, ಹೋಗೋದು ಸ್ಟಾಪ್ ಆಗಿಬಿಟ್ಟಿತ್ತು. ಯಾವಾಗೋ ಒಂದು ಸತಿ ಹೋಗ್ತಾಯಿದ್ವಿ. ಬಟ್ ಇವಾಗಂತೂ ವೀರು ಈಗ ಅವನ್ನ ಕರ್ಕೊಂಡು ಹೋಗೇ ಹೋಗ್ತೀವಿ. ತುಂಬ ದಿವಸದಿಂದ ಫಾಲೋ ಮಾಡ್ತಾಯಿರ್ತೀವಿ. ಆ್ಯಂಡ್ ಅದರಲ್ಲೂ ಮೀನಾಕ್ಷಿ ಟೆಂಪಲಲ್ಲಿ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ. ಇವತ್ತು ಕೂಡ ಒಂದಿಬ್ಬರು ಸಿಕ್ಕಿದ್ರು. ಸೊ ನನಗೆ ಸಿಕ್ಕಿಲ್ಲ ಅಂದರೂ ಸುನಿಗೆ ಸಿಕ್ಕಿರ್ತಾರೆ. ಆ್ಯಂಡ್ ಸುನಿ ಎಲ್ಲರೂ ಆಚೆ ಹೋಗಿದ್ರು, ಸುನಿ ಅಣ್ಣನ ಇವತ್ತು ಅಲ್ಲಿ ನೋಡಿದೆ ಇಲ್ಲಿ ನೋಡಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕೂಡ ಬಂದು ಕಮೆಂಟ್ ಮಾಡ್ತಾಯಿರ್ತಾರೆ. ಆ್ಯಂಡ್ ಒಂಥರ ಖುಷಿ ಅನಿಸುತ್ತೆ ನೋಡೋಕ್ಕೆ, ಕೇಳೋಕ್ಕೆ ಎಲ್ಲನೂ. And thank you so much ಯಾರು ನಮ್ಮ ನೋಡಿ ಬಂದು ಮಾತಾಡ್ಸಿದ್ರೆ. ಆ್ಯಂಡ್ ನೀವು ಯಾವ್ದಾದ್ರು ಈ ಥರ ಹರಕೆ ಕಟ್ಕೊಂಡಿದ್ದೀರಾ, ನೀವು ಅಂದ್ಕೊಂಡಿದ್ದೆಲ್ಲ ಆಗಿದೆಯಾ, ನೀವು ತೀರಿಸಿದ್ದೀರಾ, ಯೂನಿಕ್ಕಾಗಿ ಯಾವ್ಯಾವ ಥರ ಹರಕೆ ಕಟ್ಕೊಂಡಿದ್ದೀರಾ ನೋಡೋಣ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ನಾನು ಕೂಡ ಓದ್ತೀನಿ ಆ್ಯಂಡ್ ಗೊತ್ತಾಗುತ್ತೆ ನನಗೂ. ನಾನು ಏನಂದರೆ ಒಂದು ಈ ಥರ ಮೂಗ್ಬಟ್ಟು ಅದು ನೋಡಿದ ತಕ್ಷಣ ಅನ್ನಿಸ್ತು ಆ ಥರ ಮನಸ್ಸಿಗೆ. ಸೊ ನಾನು ಒಂದು ಮೂಗ್ಬಟ್ಟು ಕೊಡ್ತೀನಿ ಅಂತ ಆ ಥರ ಅಂದ್ಕೊಂಡೆ. ಅದು ಬಿಟ್ಟು ಬೇರೆ ಏನಿಲ್ಲ. ನಮ್ಮ ವೀರಭದ್ರ ಸ್ವಾಮಿಗೂ ಅಷ್ಟೇ. ಆಮೇಲೆ ಉಂಡಿಗೆ ದುಡ್ಡು ಹಾಕ್ಸ್ತೀನಿ ಪಾಪು ಕೈಲಿ ಅಂತ ಅಂದ್ಕೊಂಡಿದ್ದೆ. ಸೊ ಅದನ್ನೇ ಮಾಡಿದ್ದು. ಆ್ಯಂಡ್ ಚಾಮುಂಡೇಶ್ವರಿ ದೇವಿಗೂ ಅಷ್ಟೇ ತೆಂಗಿನಕಾಯಿ ಹೊಡ್ಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅದ್ರ ಬದಲು ಉಂಡಿಗೆ ದುಡ್ಡು ಹಾಕ್ಬಿಡ್ಬೋದು ಅಂದ್ಬಿಟ್ಟು ಉಂಡಿಗೆ ದುಡ್ಡು ಹಾಕ್ಬಿಟ್ವಿ.
ಸೊ ಆ ಥರ ನೀವು ಯಾವ್ಯಾವ ಥರ ಯೂನಿಕ್ಕಾಗಿ ಹರಕೆಗಳನ್ನ ಮಾಡ್ಕೊಂಡಿದ್ದೀರಾ ಆ್ಯಂಡ್ ಅದು ಮಾಡ್ಕೊಂಡ್ಮೇಲೆ ಆಗಿದೆಯಾ, ಅದನ್ನು ತೀರಿಸಿದ್ದೀರಾ ಅನ್ನೋದನ್ನ ನೋಡೋಣ, ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ಯಾವ ದೇವ್ರಿಗೆ ಆ್ಯಂಡ್ ನೀವು ಯಾವ ದೇವ್ರನ್ನ ಜಾಸ್ತಿ ನಂಬ್ತೀರಾ ಅನ್ನೋದನ್ನ ಹೇಳಿ. ಆ್ಯಂಡ್ ನಿಮಗೆ ಗೊತ್ತಿರ್ಬೋದು, ನಾವು ಪ್ರತಿ ಸತಿ ಮನೇಲಿ ಪ್ರತಿದಿನ ದೀಪ ಹಚ್ಚಿದ್ರು ನಾವು ಮೂರು ಜನ ಹೀಗೆ ನಿಂತ್ಕೊಂಡು ದೀಪನ ಹಚ್ಚಿ ಆಮೇಲೆ ಕಡ್ಡಿ ಬೆಳಗೋದು, ಅದೊಂಥರ ರಿಚುವಲ್. ನಾನು ಸುನಿ ಮದುವೆ ಆಗೋಸ್ತ್ರಿಂದನೂ ಹೀಗೆ ಫಾಲೋ ಮಾಡ್ಕೊಬಂದಿದ್ದೀವಿ. ಈಗ ವೀರು ಬಂದಮೇಲೆ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅದೊಂಥರ ಖುಷಿ ಅನಿಸುತ್ತೆ, ಒಂಥರ ಫೇವ್ರೇಟ್ ಥಿಂಗ್ ಅಂತಲೇ ಹೇಳ್ಬೋದು. ಮೂರೂ ಜನ ನಿಂತ್ಕೊಂಡು ಪೂಜೆ ಮಾಡಿದಾಗ ಅದೊಂಥರ ಸಖತ್ ಖುಷಿ ಅಂತ ಅನಿಸುತ್ತೆ ಒಬ್ರೊಬ್ಬರೇ ಮಾಡೋದಕ್ಕಿಂತ. ಸೊ ನಾವು ಒಂದಷ್ಟು ಈ ಥರದನ್ನ ಫಾಲೋ ಮಾಡ್ತೀವಿ ಮನೇಲಿ. ವಿಷಯ ಒಂದಷ್ಟು ಈಗ ಒಟ್ಟಿಗೆ ನಿಂತ್ಕೊಂಡು ಮಾಡೋದಾಗಿರ್ಬೋದು, ಆ ಥರ ನೀವು ನೋಡಿರ್ತೀರ ತುಂಬ ವರ್ಷದಿಂದ. ಸೊ ಇದನ್ನೆಲ್ಲ ಫಾಲೋ ಮಾಡ್ತೀವಿ.
ಇಲ್ಲಿ ಒಂದಷ್ಟಿದೆ. ಇವಾಗ ಎಲ್ಲ ಒಂದು ಬ್ಯಾಗ್ ಹಾಕ್ಕೊಳ್ಳೋಣ. ಇದು ಸೀರೆ, ಆಮೇಲೆ ಒಂದು ತಟ್ಟೆ. ಆ ಬ್ಯಾಗ್ ಏನಕ್ಕೆ ಮತ್ತೆ? ಇದೆಲ್ಲ ಮಡ್ಲಕ್ಕಿ ಐಟಮು. ಇದರಲ್ಲೇ ಮೂಗ್ಬಟ್ಟು ಕೂಡ ಇದೆ. ಹೂವು ಒಂದು ಅಲ್ಲಿ ಹೋಗ್ತಾ ತೊಗೊಂಡೋಗ್ತೀನಿ. ಎಲೆ, ಬಾಳೆಹಣ್ಣು ಎಲ್ಲ ತೊಗೊಂಡಿದ್ದೀನಿ.
ತೆಂಗಿನಕಾಯಿ ಇದೆಯಾ?
ತೆಂಗಿನಕಾಯಿ ಇಲ್ಲ,
ಮತ್ತೆ ಎಲ್ಲ ತೊಗೊಂಡಿದ್ದೀನಿ ಅಂತ ಇದೆಯಾ?
ಎಲೆ ಅಡಿಕೆ ಅದು ಇದಿಲ್ಲ ಇಲ್ಲಿ.
ಕೊಬ್ಬರಿ ಅರ್ಧ ಇದೆ,
ಹಾಂ, ಮಡ್ಲಕ್ಕಿಗೆ ಹಂಗೆ ಇಡೋದು. ಒಂದು ಹೆಚ್ಚು ಬೆಲ್ಲ, ಅರ್ಧ ಇದು
ಊದ್ಕಡ್ಡಿ ಇಲ್ಲ.
ಮಡ್ಲಕ್ಕಿ ಬೇಬಿ. ಇದು ಅಲ್ಲಿ ಪೂಜೆ ಐಟಮ್ ಅಲ್ಲಿ ತಗೊಳ್ಳುವಂತೆ ಬಾ ಬೇಬಿ, ಹೂ ಜೊತೆ. ಹಾಂ,
ಹ್ಞೂ, ತೆಂಗಿನಕಾಯಿನೇ ಇಲ್ವಲ್ಲ,
ತೆಂಗಿನಕಾಯಿ ಹೊಡಿತೀನಿ ಅಂದರೆ ತಗೋ,
ಕೊಡಂಗಿಲ್ವಾ?
ಕೊಡೋಕ್ಕೇನಿಲ್ವಂತೆ. ಹೊಡಿತೀನಿ ಅಂದರೆ ತಗೊಳ್ಳಿ ಅಂದರು ಅವರು.
ಆಗುತ್ತೆ ಇಟ್ಕೊಳಕ್ಕಿದು.
ಹಾಂ, ಅಲ್ಲಿ ಸೈಡ್ಗೆ ಹಾಕೋಣ ಬಾ. ಹೋಣ
ಹ್ಞೂ.
ನೋಡು ಮಮ್ಮಿ, ಮಾಡು ಮಮ್ಮಿ, ಮಾಡು ಮಮ್ಮಿ, ಮಾಡ್ಕೊ. ಹಂಗಲ್ಲ ವೀರು, ಕೈ ಮುಗಿಬೇಕು. ತಲೆ ಹಿಂಗೆ ಹಿಂಗೆ ಮಾಡ್ಕೊಂಡ್ರೆ ಮಂಗಳಾರತಿ ತಗೋತಾರಲ್ಲ, ಆ ಥರ ನೋಡ್ಕೊಬಿಟ್ಟು ಹಂಗೆ ಮಾಡ್ತಾನೆ. ಹ್ಞೂ, ನಡಿ ಹೋಗೋಣ. ಸೆಕೆ ಬೇರೆ. ಹಾಂ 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 ನೀನು ಚಪ್ಪಲಿ ಬಿಡಮ್ಮ, ಹಂಗೆ ಟೆಂಪಲ್ಗಲ್ವ ಹೋಗ್ತಾ ಇರೋದು, ಹಂಗೆ ಹೋಗೋಣ. ಚಪ್ಪಲಿ ಬಂದಾಕೊಡೋಣ. ಹೋಣ ಅಭಿ, ಹೋಗ್ತಾ ಇದ್ದೀವಿ. ಹ್ಞೂ, ಬಾಯ್ ಮಾಡು ಪಾಪಾಗೆ. ಹ್ಞೂ, flying kiss, flying kiss, flying kiss ಕೊಡು. ಅಮ್ಮ ಕೊಡು, ಅಮ್ಮ ಕೊಡು, ಅಮ್ಮ ಕೊಡು. ಕೊಡಲ್ವಂತೆ, ಯಾಕೋ ಮೂಡಿಲ್ಲ.
ಏನು ಎತ್ತೆ ಪೆತ್ತೆ ಅಂದ್ಕೊಂಡು ರಿಮೋಟ್ ನೋಡು ವೀರು, ಎಲ್ಲಿ ಬಿಸಾಕಿದ್ಯಾ ನೀನು? ಹೋಣ ಆಯಿತು ಬಾ.
ಆ್ಯಂಡ್ ತುಂಬ ಜನ ಇವಾಗ ಅನ್ಕೋಬೋದು, ಸ್ವಾತಿ ದೇವ್ರಿಗೆ ಇಷ್ಟೆಲ್ಲ ಖರ್ಚು ಮಾಡಿ ಕೊಡೋ ಬದಲು ಯಾರು ಬಡವ್ರಿಗೆ ಹೆಲ್ಪ್ ಮಾಡಿ ಅಂತ. ನಾವು ಹೆಲ್ಪ್ ಮಾಡಿದ್ದೀವಿ, ಬಟ್ ಅದನ್ನು ಹೇಳ್ಕೊಬಾರ್ದು, ತೋರಿಸ್ಬಾರ್ದು. ಇವಾಗ ನಾನು ನಿಮಗೊಂದು ಬೋರ್ಡ್ ತೋರಿಸ್ದೆ ನೋಡಿ, ಅದನ್ನು ಪಾಸ್ ಮಾಡಿ ಅಲ್ಲಿ ಡೀಟೇಲ್ಸ್ ಸಿಗುತ್ತೆ. ನೀವು ಅಲ್ಲಿ ಹೋಗಿ ಟ್ವೆಂಟಿ ಫೋರ್ ಅವರ್ಸ್ ನಿಮ್ಗೆ ಏನೇ ಕೊಡಬೇಕಂತ ಇದ್ದರೂ ಕೊಟ್ಬಿಟ್ಟು ಬರ್ಬೋದು. ಸೊ ಹೋಗಿ ನೀವು ಕೂಡ ಹೆಲ್ಪ್ ಮಾಡಿ. ಆ್ಯಂಡ್ ಸುನಿಗೆ ಇಷ್ಟ ಆಗಲ್ಲ ಅದನ್ನು ಶೇರ್ ಮಾಡೋದು ಆ್ಯಂಡ್ ಅಲ್ಲಿ ಹೋಗಿದ್ದು ಕೊಟ್ಟಿದ್ದು ಅದನ್ನೆಲ್ಲ ತೋರಿಸೋದು. ಸೊ ಹಾಗಾಗಿ ನಾನು ತೋರಿಸಲ್ಲ. ನಿಮ್ಗೆ ಇಷ್ಟ ಇರೋರ ಹೆಸರಲ್ಲಿ ಬೇಕಾದ್ರೆ ಹೋಗಿ ನೀವು ಕೊಟ್ಬಿಟ್ಟು ಬರ್ಬೋದು. ನಾನು ಆಲ್ರೆಡಿ ತೋರಿಸಿದ್ದೀನಿ. ನಿಮ್ಗೇನಾದರೂ ಇನ್ನೂ ಡೀಟೇಲ್ ಆಗಬೇಕು ಅಂದರೆ ನೀವು ಮೀನಾಕ್ಷಿ ಟೆಂಪಲ್ಗೆ ಹೋದಾಗ ಅಲ್ಲಿ ಆಚೆನೇ ಅವರು ಅದ್ರದ್ದು ಬೋರ್ಡ್ ಹಾಕಿದ್ದಾರೆ. ಸೊ ನೀವು ಅಲ್ಲೇ ಬೇಕಾದ್ರೂ ಹೋಗಿ ಫೋಟೋನ ಇಟ್ಕೊಬೋದು. ಇಲ್ಲಾಂದರೆ ನಾನೇ ತೋರಿಸಿದ್ದೀನಿ ವ್ಲಾಗಲ್ಲಿ, ಪಾಸ್ ಮಾಡಿ ಇಟ್ಕೊಂಡು ನೋಡಿ ಹೋಗಿ ಬೇಕಂದರೆ ಹೆಲ್ಪ್ ಮಾಡಿ, ಆಯಿತಾ. ಆ್ಯಂಡ್ ಎಲ್ಲ ತಟ್ಟೆಗೆ ಜೋಡಿಸ್ಕೊಂಡೆ ಸೀರೆ ಮುಗ್ಬಟ್ಟು ಎಲ್ಲನೂ. ಆ್ಯಂಡ್ ದೇವ್ರಿಗೆ ಕೂಡ ಕೊಟ್ಟೆ. ವೀಡಿಯೋ ತೆಗಿಯಂಗಿಲ್ಲ, ಬಟ್ ನೆನಪಿರಲಿ ಅಂತ ಒಂದು ಚಿಕ್ಕ ಗ್ಲಿಮ್ಸ್ ತೋರಿಸಿದ್ದೀನಿ. ನೀವು ಕೂಡ ಮೀನಾಕ್ಷಿ ತಾಯಿಗೆ ಬೇಡ್ಕೊಂಬಿಡಿ. ಆ್ಯಂಡ್ ತಾಯಿ ಎಲ್ಲನೂ ಚೆನ್ನಾಗಿಟ್ಟಿರಲಿ ಅಂತ ನಾನು ಕೂಡ ಬೇಡ್ಕೊಂಡಿದ್ದೀನಿ. ಆ್ಯಂಡ್ ಒಂಥರ ಖುಷಿ ಅನಿಸ್ತು, ಮೂಗ್ಬಟ್ಟು ಕೂಡ ಇಟ್ಟಿದ್ರು, ಆಮೇಲೆ ಸೀರೆ ಕೂಡ ಮೇಲಿಕ್ಕಿದ್ರು, ಒಂಥರ ಸಖತ್ ಖುಷಿ ಅನಿಸ್ತು. ಆಮೇಲೆ ಏನಂದರೆ ಸೀರೆ ಕೊಟ್ಟರೆ ಅವ್ರು ನಮ್ಮ ನಂಬರೆಲ್ಲ ಈಸ್ಕೊಂಡು ಬರ್ಕೊತಾರೆ. ಆ ಸೀರೆನ ಯಾವತ್ತಾರು ಸ್ಪೆಷಲ್ ಡೇ ದಿನ ಉಡ್ಸಿರ್ತಾರೆ ದೇವ್ರಿಗೆ, ಆಯಿತಾ. ಆವಾಗ ಇನ್ನೊಂದು ದಿನನೇ ನಮಗೆ ಫೋನ್ ಮಾಡಿ ಹೇಳ್ತಾರೆ, ಹಿಂಗೆ ಸೀರೆ ನಿಮ್ಮ ಸೀರೆ ಉಡಿಸ್ತೀವಿ ಬನ್ನಿ ಪೂಜೆ ಮಾಡಿಸ್ಕೊಂಡು ಹೋಗಿ ಅಂತ. ಸೊ ನಮ್ಮ ಸೀರೆ ಉಡ್ಸಿದ ದಿನ ನಾವು ಹೋಗಿ ಬೇಕಾದ್ರೆ ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಸೊ ಕೊಟ್ಬಿಟ್ಟು ಹೆಸರೆಲ್ಲ ಬರ್ಸ್ಬಿಟ್ಟು ಬಂದ್ವಿ. ಆ್ಯಂಡ್ ಅಪ್ಪ ಮಗ ಒಂದು ರೌಂಡ್ ಓಡಾಡ್ಕೊಂಬರ್ತಾರೆ. ಸಖತ್ ಬಿಸಿಲು, ಕಾಲೆಲ್ಲ ಚುರು ಚುರು ಅಂತಾಯಿತು. ಆ್ಯಂಡ್ ಇವ್ನು ನೋಡಿ ದೊಡ್ಡ ಮನುಷ್ಯ ಸಣ್ಣ ಆಗ್ಬಿಟ್ಟಿದ್ದಾನೆ ಅನಿಸುತ್ತೆ. ಸುನಿ ಅಂತಾರೆ ಅವ್ನು ಉದ್ದ ಬೆಳೀತಾ ಇರೋದಕ್ಕೆ ನಿಂಗೆ ಹಂಗೆ ಅನಿಸುತ್ತೆ ಅಂತ, ಬಟ್ ತೀರಾ ಸಣ್ಣ ಸಣ್ಣ ಅಂತ ಅನಿಸುತ್ತೆ. ನನಗೇನೋ ಗೊತ್ತಿಲ್ಲ, ಯಾವಾಗಲೂ ಹಂಗೆ ಅನಿಸುತ್ತೆ, ಅವನು ಒಂಥರ ಫುಲ್ ಗುಂಡು ಗುಂಡುಗೆ ಇರಬೇಕು ಅಂತ ನಂಗೆ ಸಖತ್ ಆಸೆ. ಬಟ್ ಡಾಕ್ಟರ್ನ ಅಂತಾರೆ ಅವ್ನ ವೆಯ್ಟ್ ಎಲ್ಲ ಚೆನ್ನಾಗಿದೆ, ಆ್ಯಕ್ಟಿವ್ ಆಗಿದ್ದಾನೆ, ಚೆನ್ನಾಗಿದ್ದಾನೆ ಅಂತ. ಬಟ್ ನನಗೆ ಇನ್ನೊಂಚೂರು ಗುಂಡು ಗುಂಡುಗಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನೀವು ಕೂಡ ತುಂಬ ಜನ ಅವ್ನ ವೆಯ್ಟ್ ಎಷ್ಟು ವೆಯ್ಟ್ ಎಷ್ಟು ಅಂತೀರ, ಅವ್ನು ಟೆನ್ ಕೆ ಜಿ ಇದ್ದಾನೆ. ಅದೇ ಉದ್ದಕ್ಕಿದ್ದಾನಲ್ಲ, ಸೊ ಅದಕ್ಕೆ ಕಡ್ಡಿ ಥರ ಕಾಣಿಸ್ತಾನಷ್ಟೆ. ಆಮೇಲೆ ಎಲ್ಲನೂ ನೋಡ್ತಾ ಇರ್ತಾನೆ, ಅವ್ರು ಹೇಗೆ ಮಂಗಳಾರತಿ ತೊಗೋತಾರೆ ಆ್ಯಂಡ್ ಹೇಗೆ ಕೈ ಮುಗಿತಾರೆ, ಅಡ್ಬೀಳ್ತಾರೆ ಹೇಗೆ ಅನ್ನೋದೆಲ್ಲ ನೋಡಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಅವನು ಅದೇ ಥರ ಫಾಲೋ ಮಾಡ್ತಾನೆ ಆಮೇಲೆ. ಸೊ ಸಖತ್ ಬುದ್ಧಿ, ಅಂದರೆ ಯಾರು ಏನಾದ್ರು ಮಾಡ್ತಾಯಿದ್ರೆ ಸಖತ್ ಅಬ್ಸರ್ವ್ ಮಾಡಿ ನೋಡ್ತಾನೆ. ಎಲ್ಲ ಮಕ್ಕಳು ಅದೇ ಥರ ಅಲ್ವಾ. ಸೊ ಏನು ಮಾಡ್ತಾರೆ ಅಪ್ಪ ಅಮ್ಮ ಎಲ್ಲ ನೋಡ್ತಾ ಇರ್ತಾನೆ. ಆಮೇಲೆ ಮಂಗಳಾರತಿ ತೊಗೊಳ್ಳೋದು ಜಾಸ್ತಿ ನೋಡ್ಬಿಟ್ಟಿದ್ದಾನೆ ಅವ್ನು. ಯಾವಾಗಲೂ ಅಷ್ಟೇ ಮಾಮಿ ಮಾಡೋದ್ರೆ ಸಾಕು ತಲೆ ಹಿಂಗೆ ಹಿಂಗೆ ಮಾಡ್ಕೋತಾನೆ ಮಂಗಳಾರತಿ ತೊಗೊಳ್ಳೋ ಥರ ಥರ ಕ್ಯೂಟ್, ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಪ್ರಸಾದ ಕೂಡ ಸಿಕ್ತು. ಪ್ರಸಾದ ಶುಕ್ರವಾರ ಮತ್ತು ಸೋಮವಾರ ಇಲ್ಲಿ ಚಿತ್ರಾನ್ನ ಮತ್ತು ಕೇಸರಿ ಭಾತ್ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಪ್ರಸಾದ. ನೀವೇನಾದರೂ ಪ್ರಸಾದಕ್ಕೆ ಸ್ಪಾನ್ಸರ್ ಮಾಡ್ತೀನಿ ಅಂದರೂ ಕೂಡ ಮಾಡ್ಬೋದು. ಈಸ್ಕೋತಾರೆ. ಅಕ್ಕಿ, ಬೇಳೆ ಏನು ಬೇಕಾದ್ರೂ ಎಷ್ಟು ಬೇಕಾದ್ರೂ ತೊಗೊಂಡೋಗಿ ಕೊಡ್ಬೋದು. ಅರ್ಧ ಕೆ ಜಿ, ಕಾಲು ಕೆ ಜಿ ಕೂಡ ತೊಗೊಂಡೋಗಿ ಕೊಟ್ಟರು ಅವರು ಈಸ್ಕೊತಾರೆ. ಆ್ಯಂಡ್ ಇನ್ನೊಂದು ಏನು ನೋಡಿದೆ ಗೊತ್ತಾ, ಇವತ್ತು ಚಿತ್ರಾನ್ನನ ಈಸ್ಕೊಂಡಿದ್ದಾರೆ, ಅದನ್ನು ಆಚೆ ಎಸ್ದ್ಬಿಟ್ಟಿದ್ರು ತಿಂದೆ. ಅದು ಸ್ವಲ್ಪ ಬೇಜಾರಾಯಿತು. ದೇವಸ್ಥಾನದಲ್ಲಿ ನೀವು ಪ್ರಸಾದ ತಿಂತೀರಾ ಅಂದರೆ ಮಾತ್ರ ಪ್ರಸಾದ ಈಸ್ಕೊಳ್ಳಿ, ಸುಮ್ಮನೆ ಈಸ್ಕೊಂಡು ಆಚೆ ಅನ್ನನ ವೇಸ್ಟ್ ಮಾಡೋದು ಚೆನ್ನಾಗಿರೋದಿಲ್ಲ. ಸೊ ಅದು ನೋಡಿದಾಗ ಬೇಜಾರಾಯಿತು, ಪ್ರಸಾದ ಕೂಡ ಬಿಸಾಕ್ತಾರಲ್ಲ ಜನ ಹೆಂಗೆ ಅಂತ. ಸೊ ಅದು ಸ್ವಲ್ಪ ಬೇಜಾರು ಅನ್ನಿಸ್ತು ಅಷ್ಟೇ. ಅಷ್ಟು ಬಿಟ್ಟು ಬೇರೆ ಏನಿಲ್ಲ. ದರ್ಶನ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ಒಂಥರ ಇಲ್ಲಿ ಬಂದರೆ ಸಖತ್ ಖುಷಿ, ನೆಮ್ಮದಿ ಎಲ್ಲ ಸಿಕ್ತಂಗೆ ಅನಿಸುತ್ತೆ. ಸೊ ನಾನು, ವೀರು, ಸುನಿ ಎಲ್ಲ ಬಂದು ಬೆಳಿಗ್ಗೆನೇ ಒಂಥರ ಫುಲ್ ಪಾಸಿಟಿವ್ ವೈಬ್ಸ್. ಹೀಗಿತ್ತು ನಮ್ಮ ದಿನ. ಇಷ್ಟ ಆಗಿದ್ರೆ ವ್ಲಾಗ್ ಪ್ಲೀಸ್ ಲೈಕ್. ಆ್ಯಂಡ್ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬಲ್ಲ, ಬಾಯ್.